Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮೆಕಾನಿಕ್ ಶ್ರೀನಿವಾಸ್ ಅವರು ಹೋರಾಟಗಾರರು, ದಲಿತ ಸಂಘರ್ಷ ಸಮಿತಿಯ ಮುಖಂಡರು, ಪ್ರಭಾವಿಗಳು, ಅನೇಕ ಹೋರಾಟಗಳಲ್ಲಿ ನಿಮ್ಮದೇ ಆದಂಥ ಒಂದು ಛಾಪು ಮೂಡಿಸಿದಂಥವರು, ಯಾವುದೇ ಸರ್ಕಾರದ ಧೋರಣೆಗಳನ್ನು ಎತ್ತಿ ಹಿಡಿಯುವಂಥವರು, ಸರ್ಕಾರದ ಯಾವುದೇ ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರದ ಧೋರಣೆಗಳು ಬಂದಾಗ ಹೋರಾಟದಿಂದ ಬಿಸಿ ಮುಟ್ಟಿಸುವಂತಹ ನಾಯಕರು. congress ಸರ್ಕಾರ ಬಂದು ಒಂದು ಕಾಲು ವರ್ಷಗಳಾಗಿದೆ. ತಾವೆಲ್ಲ ಮಾಧ್ಯಮದಲ್ಲಿ ನೋಡ್ತಾ ಇರ್ಬೋದು, ಅನೇಕ ಪರಿಶಿಷ್ಟ ಜಾತಿ ಪಂಗಡದ ಮತ್ತು ಅದಕ್ಕೆ ಆದಂಥ ಮೀಸಲಿಟ್ಟ ಹಣವನ್ನು ದುರ್ಬಳಕೆ ಆದಂತಹ ಘಟನೆಗಳು ಒಂದೊಂದಾಗಿ ನಡೀತಾ ಇದೆ. ಇಡೀ ವಿಧಾನಮಂಡಲ ಸದನ ಕೂಡ ಅದಕ್ಕೆ ತೆರಿಗೆ ಆದಂತಹ ಜನರ ತೆರಿಗೆ ಏನಾದರೂ ಕೂಡ ಅದಕ್ಕೆ ಬಲಿಯಾಗಿದೆ ಅಂತ ಕೂಡ ನಾವು ಹೇಳೋಕ್ಕೆ ನಾವು ಇಚ್ಛೆ ಪಡ್ತೀವಿ. ಒಬ್ಬ ಹೋರಾಟಗಾರರಾಗಿ, ಒಬ್ಬ ದಲಿತ ಸಂಯೋಜಕ, ಪ್ರಮುಖ ಪ್ರಭಾವಿಗಳಾಗಿ ಸರ್ಕಾರದ ಈ ಒಂದು ಧೋರಣೆಗಳ ಬಗ್ಗೆ, ಅಂದರೆ ಹಣವನ್ನು ಬೇರೆ ಕಡೆ ವರ್ಗಾಯಿಸುವಂತಹ ಹಣವನ್ನು ಮಾಡಿದ್ದಕ್ಕೆ ನಿಮ್ಮ ಒಂದು ಉತ್ತರ ಏನಿದೆ?
ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ಹಾಗೂ ಈ ನಾಡಿನ ಜನತೆಗೆ ನಾನು ವಂದಿಸ್ತಾ ನಾನೇ ಒಂದೇ ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸಮಾಜದಲ್ಲಿ ಶಾಂತಿಯನ್ನು, ಸಮಾಜವನ್ನು ಕಾಪಾಡುವ ನಿಟ್ಟಿನಲ್ಲಿ ನಮ್ಮ ಕೆಲಸಗಳು ನಾವು ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ದಲಿತ ಸಂಘರ್ಷ ಸಮಿತಿ ಒಂದು ವಿಭಿನ್ನವಾದ ಒಂದು ಹೋರಾಟಗಳಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೀವಿ. ಇದರಲ್ಲಿ ಯಾವುದೇ ಜಾತಿ ಭೇದ ಇನ್ನೊಂದು ಇಲ್ದಿರ ನಾವು ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ನಾವು ನೋಡ್ತಾ ಇದ್ದರೆ ತುಂಬ ನೋವಿನ ಸಂಗತಿಯಿಂದ ಹೇಳಬೇಕಾಗೈತೆ. ಯಾಕಂದರೆ ಈ ರಾಜ್ಯ ಸರ್ಕಾರ ಧೋರಣೆ ನಾವು ಖಂಡಿಸ್ತಾ ಇದ್ದೀವಿ. ಯಾಕಂದರೆ ನಮ್ಮ ಜನಾಂಗದ ನಮ್ಮ ಮಕ್ಕಳ ನಮಗೆ ಸುಮಾರು ಒಂದು 15 ವರ್ಷ ಮೇಲಾಯಿತು, 15 ವರ್ಷ ಮೇಲಾಗಿದೆ ನಮಗೆ ಒಂದು ಏನು ಸ್ಕಾಲರ್ಶಿಪ್ ಬಂದು ಮಕ್ಕಳಿಗೆ. ಈ ಒಂದು ವಿಚಾರದಲ್ಲಿ ಎಷ್ಟು ಹರ್ಟಾಗಿದೆ ನಮಗೆ ಮಾತ್ರ ಗೊತ್ತು. ಆದರೆ ಇವತ್ತು ರಾಜ್ಯ ಸರ್ಕಾರ, ಈ ರಾಜ್ಯ ಸರ್ಕಾರ ಮಾಡ್ತಾ ಇರೋ ಸಿದ್ದರಾಮಯ್ಯನ ಮಾತು ಹೇಳಿದ್ದೇ ಒಂದು, ಮಾಡ್ತಾ ಇರೋದು ಒಂದು. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೆ ನಮ್ಮ ಹಣವನ್ನು, ನಮ್ಮ ಜನಾಂಗದ ರಿಸರ್ವೇಷನ್ ಹಣವನ್ನು SC ST S ದುರ್ಬಳಕೆ ಮಾಡ್ತಾ ಇರೋದು ನಾವು ಖಂಡಿಸ್ತಾ ಇದ್ದೀವಿ. ಇದನ್ನು ಶೀಘ್ರವಾಗಿ ನಿಲ್ಲಿಸಬೇಕು. ಮತ್ತು ಇವರು ರಿಟರ್ನ್ ತಗೊಂಡಿರೋ ಹಣವನ್ನು ಮತ್ತೆ ನಮ್ಮ ಏನು ಒಂದು ರಿಸರ್ವೇಷನ್ ಹಣ ಇದೆ ಅದರಲ್ಲಿ ಇವರು ಸೇರಿಸಬೇಕು. ಇಲ್ಲದಿದ್ದಲ್ಲಿ ನಾವು ಇದರ ಮೇಲೆ ತೀವ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಅದೇ ರೀತಿ ರಾಜ್ಯದಲ್ಲಿ ಅನೇಕ ದಲಿತ ಮಂತ್ರಿಗಳಿರ್ಬೋದು, ಸಚಿವರಿರ್ಬೋದು, ವಿಧಾನ ಶಾಸಕರಿರ್ಬೋದು, ಇದ್ರ ಬಗ್ಗೆ ಯಾರು ಕಿಂಚಿತ್ ಕೂಡ ಮಾತಾಡ್ತಾ ಇಲ್ಲ. ಯಾರು ಅದರ ಬಗ್ಗೆ ಕೂಡ ಯಾರು ಇದು ನಮ್ಮ ಹಣವನ್ನು ಈ ಥರ ದುರ್ಬಳಕೆ ಆಗ್ತಿದೆ ಅಂತ ಕೂಡ ಒಂದು ಸರ್ಕಾರಕ್ಕೆ ಎಚ್ಚರಿಕೆ ಕೂಡ ಕೊಡ್ತಾ ಇಲ್ಲ. ಏನಿರ್ಬೋದು ಇದರ ಒಳ ಮರ್ಮ?
ಒಳಮರ್ಮ ಅನ್ನೋಕ್ಕಿಂತನೂ ನಾನು ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಶಾಸಕರಿಗೆ ಸ್ವಲ್ಪ ಪ್ರಜ್ಞೆ ಇರಬೇಕಾಗಿತ್ತು. ಏನು ಒಂದು ರಿಸರ್ವೇಷನ್ ಕಾನ್ಸ್ಟಿಟ್ಯೂನ್ಸಿ ಇಲ್ಲಿದೆ, ಒಂದು MP constituency ಇದೆ, 3 ಜನ MLA constituency ಇದ್ದಾರೆ. ಆದರೆ ಇದರಲ್ಲಿ ಏನು ಹೋಗ್ತಾ ಇದೆ, ಏನು ಬರ್ತಾ ಇದೆ ಅನ್ನೋ ಪ್ರಶ್ನೆ ಮಾಡಬೇಕಾಗಿರೋದು. ಯಾಕಂದರೆ ನಾನು ಇಡೀ ಜಿಲ್ಲೆಯೆಲ್ಲ, ಇಡೀ ರಾಜ್ಯದ ಎಲ್ಲ ಶಾಸಕ ಹಾಗೂ ಸಚಿವರ ಮೇಲೆ ಹಾಗೂ MPಗಳ ಮೇಲೇನೂ ಕ್ವಶನ್ ಕೇಳ್ತೀನಿ. ಏನಂದರೆ, ಇವ್ರನ್ನ ವೋಟ್ ಹಾಕಿ ನಾವು ಗೆಲ್ಸಿರೋದು ನಮ್ಮ ಜನಾಂಗದ ಅಭಿವೃದ್ಧಿಗೆ ಏನೋ ಒಂದು ನೀವು ಏನೋ ಡೆವಲಪ್ ಮಾಡ್ತೀರಂತ. ಆದರೆ ನೀವು ಮಾಡ್ತಾ ಇರೋ ಕೆಲಸ ಅಲ್ಲಿ ಏನಂದರೆ, ಅಲ್ಲಿ ಹೋಗ್ಬಿಟ್ಟು ಬರೀ ಹರಟೆ ಹೊಡ್ಕೊಂಡು ಬರ್ತಾ ಇರೋದು ಬಿಟ್ಟು, ನೀವು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ, ದೇಶ ಬಿಟ್ಬಿಟ್ಟು ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ನಮ್ಮ ಹಣವನ್ನು ಈ ಥರ ನಮ್ಮ ಹಣಕ್ಕೆ ಬೊಕ್ಕೆ ಆಗ್ತಾ ಇರ್ತಕ್ಕಂಥ ಪ್ರಶ್ನೆಯನ್ನು ಮಾಡ್ತಾ ಇಲ್ಲ ಅಂದರೆ ನೀವು ಎಷ್ಟು ಮಟ್ಟಕ್ಕೆ ನಮ್ಮ ಶಾಸಕರಾಗಿರ್ಬೋದು, ನಮ್ಮ ಈ ಜಿಲ್ಲೆಯ ಈ ರಾಜ್ಯದ SC ST ಶಾಸಕರಾಗಿರ್ಬೋದು, ಸಚಿವರುಗಳಾಗಿರ್ಬೋದು, ಇವ್ರು ನಾನು ಖಂಡಿಸ್ತಾ ಇದ್ದೀನಿ. ಇವರು ಇದನ್ನು ಪ್ರಶ್ನೆ ಎತ್ತಲೇಬೇಕು. ಇವರು ಪ್ರಶ್ನೆ ಎತ್ತಿಲ್ಲ ಅಂದರೆ ಇವ್ರಿಗೆ ಕನಿಷ್ಠ ಪ್ರಜ್ಞೆ ಇಲ್ಲ, ಇವರು ಸಮಾಜದ ದ್ರೋಹಿಗಳು ಅಂತ ನಾನು ಈ ವಿಚಾರದಲ್ಲಿ ಕೇಳೋಕ್ಕೆ ಇಷ್ಟಪಡ್ತೀನಿ.
ಅದೇ ರೀತಿ ವಾಲ್ಮೀಕಿ ಏನು ಅಭಿವೃದ್ಧಿ ನಿಗಮ ಮಂಡಳಿದಾಗ ಒಬ್ಬ ನಾಯಕ ಸಮುದಾಯದವರು ಇದರಿಂದ ಯಾರೋ ಮಾಡಿದ ತಪ್ಪಿಗೆ ಒಬ್ಬರು ಬಲಿಯಾದರು. ಈ ಸಾವು ನ್ಯಾಯವ?
ಈ ವಿಚಾರದಲ್ಲಿ ತಪ್ಪು ಯಾರು ಮಾಡಿದನ್ನೋ ಪ್ರಶ್ನೆ ಪಕ್ಕಕ್ಕೆ ಬಿಟ್ಟರೆ ತಪ್ಪಾಗಿದೆಯಾ ಇಲ್ಲ, ಇದು ಕಾನೂನು ತನಿಖೆ ಆಗಬೇಕು. ಆ ತನಿಖೆ ಆಗದಿರಾ ಇದು ಆತನ ತಪ್ಪಾಗಿದೆಯಾ ಇಲ್ಲ ಅಂತ ನಾನು ಹೇಳಕ್ಕೆ ಬರಲ್ಲ. ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು. ಇದರಲ್ಲಿ ತಪ್ಪು ಮಾಡೋ ಉಪ್ಪು ತಿಂದವನು ದಪ್ಪಿಗೆ ನೀರು ಕುಡಿಯಲೇಬೇಕು, ತಪ್ಪು ಮಾಡಿದವನು ಶಿಕ್ಷೆ ಅನುಭವಿಸಲೇಬೇಕು. ಆದರೆ ತಪ್ಪು ಮಾಡ್ದಿರ ಇದ್ದರೆ, ಆತನ ತಪ್ಪು ಮಾಡದೇ ಇದ್ದರೆ ಇವತ್ತಿಲ್ಲ ನಾಳೆ ಆತನ ಒಂದು ಕಷ್ಟಕ್ಕೆ ಪ್ರತಿಫಲ ಸಿಕ್ಕೇ ಸಿಗತ್ತೆ. ಆದರೆ ತಪ್ಪಿದೆ ಅಂತ ಹೇಳಿದಾಗ ಅದನ್ನು ತನಿಖೆಯಲ್ಲಿ ಒಳಗೊಂಡಾಗ, ಆ ತನಿಖೆಯಲ್ಲಿ ನಿರೂಪಣೆ ಆದಾಗ ಅವನು ಅನುಭವಿಸಲೇಬೇಕು. ಯಾರೇ ಆಗಿರಲಿ, ಅದು ನಾನಾಗಿರಲಿ, ನೀನಾಗಿರಲಿ, ಜನಪ್ರತಿನಿಧಿಯಾಗಿರಲಿ, ಅವರೆಲ್ಲರೂ ಒಪ್ಪಿಕೊಳ್ಳಲೇಬೇಕಾಗಿರೋ ವಿಚಾರ.
ಅದೇ ರೀತಿ ಏನು ಗ್ಯಾರಂಟಿಗಳಿಗೆ ಹಣವನ್ನು ಅಂದರೆ ಅವ್ರಿಗೆ SC ST ಅವರಿಗೆ ನಾವು ಪರಿಶಿಷ್ಟ ಜಾತಿ ಅವ್ರಿಗೆ ಕೊಡ್ತೀವಿ 2000, ಅವ್ರಿಗೆ ಅವ್ರದೇ ಹಣ ಅವ್ರಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಎಷ್ಟರ ಮಟ್ಟಿಗೆ ಇದು ಸಮಂಜಸವಾಗಿ ಹೋಗುತ್ತೆ ಅಂತ ನನಗೆ ನಿಮ್ಮಿಂದ ಒಂದು ಉತ್ತರ ಬೇಕಾಗಿದೆ.
ಅದು ಮೂರ್ಖತನ ಅಂತ ಹೇಳ್ತೀನಿ. ನಮ್ಮ ಸಿದ್ದರಾಮಯ್ಯನವರು ಮೂರ್ಖತನ. ಯಾಕಂದ್ರೆ ನಮ್ಮ ದುಡ್ಡನ್ನು ನಮಗೆ ಕೊಡೋಕ್ಕೆ ನೀನು ಯಾರಯ್ಯ? ನೀನು ಮತ ಕೇಳೋಕ್ಕೆ ಮುಂಚೆ ಬಂದು ಕೇಳಿದ್ದು ನಮ್ಮನ್ನೇನಂತ, ನಾವು ಗ್ಯಾರಂಟಿಗೆ ಅನುದಾನವನ್ನು ನಾವು ಬೇರೆ ರಿಸರ್ವೇಷನ್ ಇದೆ, ಯಾವುದೋ ಇನ್ಕಮ್ ಟ್ಯಾಕ್ಸ್ ಇದೆ, ಇನ್ನೊಂದಿದೆ, ಇನ್ನೊಂದು ನಾವೇನೋ ತಂದು ಹಾಕ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಅನುದಾನವನ್ನು ಎತ್ಕೊಂಡು ನಮಗೆ ಕೊಡೋಕ್ಕೆ ನೀನೇ ಬೇಕಾಗಿತ್ತ ನಮಗೆ? ಇದು ನೀನು ಮಾಡ್ತಿರೋದು ತುಂಬ ತಪ್ಪು, ಇದನ್ನು ನೀನು ಸರಿ ಮಾಡ್ಕೋಬೇಕು. ಏನು ನಮ್ಮ ಹಣವನ್ನು ನೀನು ದುರ್ಬಳಕೆ ಮಾಡಿಕೊಂಡು ಗ್ಯಾರಂಟಿ ಯೋಜನೆಗೆ ಇಟ್ಟು ಎತ್ಕೊಂಡಿದ್ದೀವೋ ಅದನ್ನು ರಿಟರ್ನ್ ಆಗದೆ ಇದ್ದರೆ ರಾಜ್ಯದಲ್ಲಿ ಉಗ್ರ ಹೋರಾಟಗಳಲ್ಲೂ ಮಾಡಿಕೊಳ್ಳೋದಕ್ಕೆ ಎಲ್ಲ ರಾಜ್ಯ ಸಂಘಟನೆಗಳೆಲ್ಲ ಒಕ್ಕೂಟ ಮಾಡಿಕೊಂಡಿದೆ. ಹಾಗಾಗಿ ಇದನ್ನು ನಾವು ಎಚ್ಚರಿಕೆನೂ ಕೊಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಏನು ಇದನ್ನು ಇದರಲ್ಲಿ ಸಂವಿಧಾನ ಇನ್ನೊಂದು ನಾವು ಯಾಕಂದರೆ ಈ ವಿಚಾರದಲ್ಲಿ ಸ್ವಲ್ಪ ಇನ್ನೊಂದು ಹೆಚ್ಚು ಮುಂದೆ ಹೋಗ್ಬೇಕಾಯ್ತು. ಯಾಕಂದರೆ ನಾವೆಲ್ಲ ಪೂರ್ವಿಕನಿಂದ ನಾವು ಮತ ಹಕ್ಕು ಬಂದಾಗಿಂದ congress ದಿಂದ ಬಂದಿರೋರೆ. ಆದರೆ congress ನೇ ನಿಲ್ಲಿಸ್ತಾ ಇದ್ದೀವಿ ಅಂದರೆ congress ನಿಮ್ಗೇನೋ ಮಾಡ್ತೀವಿ, ನಿಮ್ಗೇನೋ ಕಿರೀಟ ಇಡ್ತೀವಿ ಅಂತ ಹೇಳಿದಿರೋರು ಇವತ್ತು ನಮ್ಮ ಹಣವನ್ನು ದುರ್ಬಳಕೆ ಮಾಡ್ತಾರೆ. ನೀನು ದಲಿತ ರಾಮಯ್ಯ, ಸಿದ್ದರಾಮಯ್ಯ, ಇನ್ನೊಂದೇನೇನೋ ಇದ್ಕೊಂಡು ನಾನು ದಲಿತನೇ ಅಂತ ಹೇಳ್ಕೊಂಡವನು, ನೀನು ನಮ್ಮ ಹಣವನ್ನು ದುರ್ಬಳಕೆ ಮಾಡ್ತಾ ಇರೋದು ಇದು ತಪ್ಪು. ದಯವಿಟ್ಟು ಇದನ್ನು ಸರಿ ಮಾಡ್ಕೋಬೇಕು. ಎಲ್ಲೋ ನಿಮ್ಮಿಂದ ಆಗಿರ್ಬೋದು, ಇಲ್ಲ ನಿಮ್ಮ ಒಂದು ಹಿತೈಷಿಗಳಿಂದ, ಇಲ್ಲ ನಿಮ್ಮ ಒಂದು ಏನು ಟೀಮ್ ಇದೆಯೇ ಆ ಟೀಮಿಂದ ಹೆಚ್ಚು ಕಮ್ಮಿ ಆಗಿರ್ಬೋದು. ದಯವಿಟ್ಟು ಇದನ್ನು ಸರಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಈ ನಾಡಿನ ದಲಿತ ನಾಯಕರು, ದಲಿತ ಸಮುದಾಯಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ನಿನ್ನನ್ನು ಒಪ್ಪಲ್ಲ ಅಂತ ಈ ಮೂಲಕ ನಾನು ಖಡಾಖಂಡಿತವಾಗಿ ಅವ್ರಿಗೆ.
ಈಗ ದುರ್ಬಳಕೆ ಆಗುತ್ತಿರುವ ಹಣದ ಬಗ್ಗೆ ಹೋರಾಟಗಳು ಎಲ್ಲೂ ಕಾಣ್ತಾ ಇಲ್ಲ. ಇದಕ್ಕೆ ತಾವೇನು ಉತ್ತರಿಸ್ತೀರ?
ತಮಗೆ ಮೇಲ್ನೋಟಕ್ಕೆ ಅದು ಕಾಣಿಸ್ತಾ ಇಲ್ಲ, ಹಾಗಾಗಿ ನಾನು ಒಪ್ಕೊಳ್ಳೋಕ್ಕೆ ರೆಡಿಯಾಗಿದ್ದೀನಿ. ಇದು ನಿಮಗೆ ದಲಿತರು, ಅಸ್ಪೃಶ್ಯರು, ಏನು SC ST ಜನಾಂಗ ಏನಿದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತ. ಯಾಕಂದರೆ ನಾವು ದಲಿತರು ಅನ್ನೋಕ್ಕಿಂತ ದಲಿತರು ಅಂದರೆ ಎಲ್ಲರೂ ಸೇರ್ತಾರೆ. ದಯವಿಟ್ಟು ಇದರಲ್ಲಿ ತಾವು ಎಲ್ಲರೂ ಮಾಧ್ಯಮದ ಮುಖಾಂತರ ನಾನು ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ದಲಿತರು ಅಂದರೆ ಆರ್ಥಿಕವಾಗಿ ದುರ್ಬಲತೆಯಿಂದ ಬರ್ತಾ ಇರೋ ಪ್ರತಿಯೊಬ್ಬನೂ ದಲಿತನೇ, ಯಾವುದೇ ಜಾತಿಯ ಯಾವುದೇ ಧರ್ಮದವನಾಗಿದ್ರೂ ಅವನು ದಲಿತನೇ. ಹಾಗಾಗಿ ನಾವು ದಲಿತರು ಅನ್ನೋ ಪದಕ್ಕಿಂತನೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣ ದುರ್ಬಳಕೆ ಆಗಿರೋ ವಿಚಾರದಲ್ಲಿ ನೀವು ಕೇಳ್ತಾ ಇರೋದು ನನ್ನನ್ನೇನಂತ ಈ ಥರ ಆಗಿರೋದನ್ನು ಸಂವಿಧಾನ ಬದಲಾಯಿಸ್ತೀವಿ ಅನ್ನೋ ಮಾತಕ್ಕೆ ನೀವು ಇಷ್ಟು ಒಗ್ಗಟ್ಟಾದ್ರಲ್ಲ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಹಣವನ್ನು ದುರ್ಬಳಕೆ ಆದಾಗ ರಾಜ್ಯದ ಸರ್ಕಾರ ನೀವೇನು ಮಾಡ್ತಾ ಇದ್ದೀರಿ, ಎಲ್ಲೇ ಆಗಲಿ ನಮಗೆ ಕಾಣಿಸ್ತಾ ಇಲ್ಲ ಅಂತ ತಾವು ಹೇಳ್ತಾ ಇದ್ದೀರ. ನಾಳೆ ಇದಕ್ಕೆ ತಮಗೆ ಒಂದು ಸಣ್ಣ ಉದಾಹರಣೆ ಇಲ್ಲೇ ಕೊಡ್ತೀನಿ. ನಾಳೆ SC Mahadevappa ಸಮಾಜ ಕಲ್ಯಾಣ ಸಚಿವರ ಮನೆ ಮುತ್ತಿಗೆ ಹಾಕ್ತಾ ಇದ್ದೀವಿ.
ಇದು ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಆಲ್ರೆಡಿ ಒಂದು ವಾರದಿಂದ ನಡೀತಾ ಇದೆ. ರಾಜ್ಯದಲ್ಲಿ ಎಲ್ಲ ಮುಂಚೂಣಿ ನಾಯಕರೆಲ್ಲ, ದಲಿತ ನಾಯಕರೆಲ್ಲ ಒಂದು ವೇದಿಕೆ ಮಾಡಿಕೊಂಡು ಸಿದ್ಧತೆ ಮಾಡಿಕೊಂಡು ಪ್ರತಿನಿತ್ಯ ಅವರು ಹೋರಾಟಗಳು ಮಾಡ್ತಾ ಇದ್ದಾರೆ. ಇದು ತಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ನಾಳೆ ನಾವು ಹೋಗ್ತಾ ಇದ್ದೀವಿ KOLAR ಜಿಲ್ಲೆಯಿಂದ, MULBAGAL ತಾಲೂಕಿನ ಪ್ರತಿಯೊಂದು ಜಿಲ್ಲೆಯಿಂದನೂ ಇಡೀ ರಾಜ್ಯ ಮಟ್ಟದಲ್ಲಿ ಇದು ಬಿಸಿ ಮುಟ್ಟತ್ತೆ. ಈ ಒಂದು ತಪ್ಪನ್ನು ಅವರು ಸರಿದಿಟ್ಕೊಂಡು ಅವ್ರು ರೆಡಿ ಮಾಡ್ಕೊಂಡಿಲ್ಲ ಅಂದರೆ ಇದು ಬೆಂಕಿ siddaramaiah ಸೇರ್ ಕೆಳಗಡೆ ಬರೋದಂತೂ ಗ್ಯಾರಂಟಿ. ಇದರಲ್ಲಿ ಎರಡನೇ ಮಾತಲ್ಲ, ದಲಿತ ನಾಯಕರು, ದಲಿತ ಸಮುದಾಯದವರು ಒಗ್ಗಟ್ಟಾಗಿದ್ದಾರೆ, ಬಲವಾಗಿದ್ದಾರೆ. ಇದನ್ನ ಉಗ್ರವಾದ ಹೋರಾಟ, ಯಾಕಂದ್ರೆ ನಮ್ಮ ಹೋರಾಟಗಳು ಯಾವತ್ತೂ ಶಾಂತಿಯಾಗೇ ಸ್ಟಾರ್ಟ್ ಆಗುತ್ತೆ, ಫಿನಿಶ್ ಆದಾಗ ಗೊತ್ತಾಗೋದು ಅದೆಷ್ಟು ಮಟ್ಟಕ್ಕೆ ಕೆಲಸ ಮಾಡಿದೆ ಅನ್ನೋದು.
ಸೊ MULBAGAL ಮೀಸಲು ಕ್ಷೇತ್ರ, ಇಲ್ಲಿನ ಹಿಂದುಳಿದ ವರ್ಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡವನ್ನು ಮೇಲೆತ್ತಲು ಸುಮಾರು ಒಂದು 20 ವರ್ಷಗಳಿಂದ ಇದನ್ನು ಮೀಸಲು ಕ್ಷೇತ್ರ ಅಂತ ಕರಾರು ಮಾಡಿದ್ದಾರೆ. ಆದರೆ ಎಲ್ಲೋ ಒಂದು ಬೇರೆ ಪಕ್ಷ ನಿಮ್ಮದೇ ಆದಂತಹ ಶಾಸಕರು ಗೆದ್ದಾಗ ಇಲ್ಲಿನ ರಾಜ್ಯ ಸರ್ಕಾರ ಬೇರೆ ಇರ್ಬೋದು, ಅನುದಾನಗಳ ಕೊರತೆ, ಅಭಿವೃದ್ಧಿಯ ಕೆಲಸಕ್ಕೆ ತೊಂದರೆ, ಇಲ್ಲಿನ ದಲಿತರ ಬಗ್ಗೆ ಕಾಳಜಿ ಇಲ್ಲಂದ್ರು ಇಲ್ವಾ? ಹಾಗಾದರೆ ಒಬ್ಬ ಮೇಲೆತ್ತಲು ಯಾವುದೇ ಸರ್ಕಾರ ಇರ್ಬೋದು, ಅಲ್ಲಿ ಮೀಸಲು ಕ್ಷೇತ್ರ ಹೆಚ್ಚಿನ ಅನುದಾನವನ್ನು ಕೊಡಬೇಕು ಅಂತ ಯಾವುದೇ ಸರ್ಕಾರ ಬಂದಾಗ ಅದಕ್ಕೆ ಆಯಾ ಪೂರ್ವಯೋಜಿತವಾದಂತಹ ಒಂದು ಒಂದು ಫಂಡಮೆಂಟ್ ಇಟ್ಟಿರ್ತಾರೆ. ಅದು ಅನುದಾನ ಬರ್ತಿಲ್ಲ ಅಂತ ಅನೇಕ ಸಭೆಗಳಲ್ಲಿ, ಅನೇಕ ವೇದಿಕೆಗಳಲ್ಲಿ ಸರ್ಕಾರದ ಬಗ್ಗೆ ಇಲ್ಲಿನ ಸ್ಥಳೀಯ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು, ನಿಮ್ಮದೇ ಆದಂಥ ಮೀಸಲು ಕ್ಷೇತ್ರದ ಶಾಸಕ, ತಮ್ಮ ಗೋಲನ್ನು ಹಂಚ್ಕೊಂಡಿದ್ದಾರೆ. ನನಗೆ ಅನುದಾನ ಬರ್ತಿಲ್ಲ, ನನಗೆ ಮಲತಾಯಿ ಧೋರಣೆ ಮಾಡ್ತಿದ್ದಾರೆ ಅಂತ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಅದನ್ನು ಈ ಸರ್ಕಾರ ಆಗಿರ್ಬೋದು, ಇದಕ್ಕೆ ಮುಂಚೆ ಇದ್ದಿರ್ತಕ್ಕಂಥ BJP ಸರ್ಕಾರ ಆಗಿರ್ಬೋದು, ಅದಕ್ಕೆ ಮುಂಚೆ ಇದ್ದಿರ್ತಕ್ಕಂಥ JDS ಸರ್ಕಾರ ಇರ್ಬೋದು, ಯಾವುದೇ ಸರ್ಕಾರ ಬಂದ್ರೂ ಫಸ್ಟ್ ಆದ್ಯತೆ ಕೊಡೋದು ಅವರ ಪಕ್ಷದ ಶಾಸಕರಿಗೆ. ಎರಡನೇದು, ಶಾಸಕರಿಗೆ ಅನ್ನೋದು ಒಂದು ಮಿತಿ ಇರುತ್ತೆ. ಒಬ್ಬ ಶಾಸಕರಿಗೆ ಈ ಥರ ಈ ಅನುದಾನದಲ್ಲಿ ಇಷ್ಟು ಕೊಡಬೇಕು ಅಂತ. ಅತಿ ಹೆಚ್ಚು ಅನುದಾನ ಕೊಡಬೇಕಂದ್ರೆ ಅವರು ಪಕ್ಷದವರಾಗಿರಬೇಕು. ಇಲ್ಲಿ ಪಕ್ಷ ಇಲ್ಲ. ಇಲ್ಲಿ ಯಾಕಂದರೆ ಇಲ್ಲಿ JDS ಆಗಿರೋದು ಶಾಸಕರು, ಹಾಗಾಗಿ ಅಲ್ಲಿ ರಾಜ್ಯ ಸರ್ಕಾರ Congress. ಹಾಗಾಗಿ ನಾನು ಸಮೃದ್ಧಿ ಮಂಜುನಾಥ್ ಅವ್ರನ್ನ ಮಾನ್ಯ ನಮ್ಮ ಶಾಸಕರಲ್ಲಿ ಬೇಡಿಕೆ ಇಟ್ಕೊಳ್ತೀನಿ. ಯಾಕೆ ನಿಮ್ಮ ಕುಮಾರಸ್ವಾಮಿ ಅವರು ಕೇಂದ್ರ ಸರ್ಕಾರದಲ್ಲಿ ಜಾಯಿಂಟ್ ಆಗಿದ್ದಾರೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರನ್ನ ಕೇಳಿಬಿಟ್ಟು ಯಾಕೆ ನೀವು ಡೆವಲಪ್ ಮಾಡಬಾರ್ದು ತಾಲೂಕನ್ನ?
ಈಗ ರಾಜ್ಯ ಸರ್ಕಾರ ಮೇಲೆ ಯಾಕೆ ಬೀಳ್ತೀರಾ? ನೀವು ಇದ್ದಾಗ ನೀವು ಕೊಟ್ಟಿದ್ದೀರಾ? ನೀವು ಕೊಟ್ಟಿಲ್ಲ. ನಿಮ್ಮ ಮಲ್ತಾಯಿ ಧೋರಣೆ ನೀವು ಮಾಡಿದ್ದೀರಾ, ಹಾಗಾಗಿ ಅವರು ಮಾಡ್ತಾ ಇದ್ದೀರಾ. ಇದನ್ನು ನಾವು ಪ್ರಶ್ನೆ ನಾವು ಮಾಡೋಕ್ಕಾಗಲ್ಲ. ಯಾಕಂದರೆ ಇದು ರಾಜಕೀಯದಲ್ಲಿ ಆವಾಗ ಆವಾಗ ಒಬ್ಬ ಪಕ್ಷ ಇದ್ದಾಗ ಒಬ್ಬನ್ನ ಧೋರಣೆ ಮಾಡೋದು ಖಂಡಿತ, ಅದು ಕಾಮನ್, ನಾನು ಅದನ್ನು ಒಪ್ಪಲ್ಲ. ಆದರೆ ಈ ಒಬ್ಬ ಶಾಸಕರು ಏನು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಇದ್ದಾರೆ, ಅವ್ರು ಕೇಳ್ಬೋದು, ಇಲ್ಲ ಬೇರೆ ರೀತಿಯಲ್ಲಿ ಮಾಡ್ಬೋದು. ಇದು ಇಲ್ಲ ಅಂದರೆ ಕೇಂದ್ರ ಸರ್ಕಾರದಲ್ಲಿ ಮಿನಿಸ್ಟರ್ ಆಗಿದ್ದಾರೆ ಕುಮಾರಸ್ವಾಮಿ ಅವರು, ನರೇಂದ್ರ ಮೋದಿಯಲ್ಲಿ ಜೊತೆಯಲ್ಲಿದ್ದಾರೆ, ಅನುದಾನ ಹೆಚ್ಚು ಪಡ್ಕೊಂಡು ಬಂದು ಈ ತಾಲೂಕಿನ ಅಭಿವೃದ್ಧಿ ಮಾಡ್ಬೋದು. ಇದುವರೆಗೂ ನಾವು ಕೇಳ್ತಾ ಇದ್ದೀವಿ, ಸುಮಾರು 25 ವರ್ಷಗಳ ಕೇಳಿ ಕೇಳಿ ಕಿವಿಗಳು ನೋವು ಬಂದಿದೆ, ಒಂದು ಇಂಡಸ್ಟ್ರಿಯಲ್ಲಿ ಬಂದಿಲ್ಲ. ದುರದಿಷ್ಟ ನಮಗೆ. ಯಾಕಂದರೆ ಇಲ್ಲಿನ ಶಾಸಕರುಗಳು ಬರೀ ಬೊಗಳೋ ಮಾತುಗಳು ಬಿಟ್ಬಿಟ್ಟು ಕಾರ್ಯ ಸಾಧನೆ ಏನೂ ಇಲ್ಲ. ಹಾಗಾಗಿ ಅವನ್ನ ನಾವು ಏನು ಮಾತಾಡೋಕ್ಕೂ ಆಗಲ್ಲ.
ಅದೇ ರೀತಿ ಸ್ಥಳೀಯ ಶಾಸಕರ ಬಗ್ಗೆ, ಸ್ಥಳೀಯ ಶಾಸಕರ ಕಾರ್ಯವೈಖರಿ ಬಗ್ಗೆ, ಅಂದರೆ ಸದನದಲ್ಲಿ ವಿಧಾನಮಂಡಲದಲ್ಲಿ ಹೆಚ್ಚಿಗೆ MULBAGAL ಬಗ್ಗೆ ಕೂಡ ಮಾತಾಡಿದ್ದಾರೆ. ಅವರ ಕಾರ್ಯವೈಖರಿ ಬಗ್ಗೆ, ಅವರ ಅಭಿವೃದ್ಧಿ ಬಗ್ಗೆ ತಾವೇನು ಹೇಳ್ತೀರಿ?
ಈಗ ನಾನು ಕೆಲವು ಕೇಳ್ಪಟ್ಟೆ, ಕೆಲವು ವಿಚಾರಗಳಲ್ಲಿ. ನಿನ್ನೆ ಒಂದು ಸದನದಲ್ಲಿ ಪ್ರಶ್ನೆ ಮಾಡಿದ್ರು, ನೆಂಗ್ಲಿಯಲ್ಲಿ ಒಬ್ಬ ಶಾಲೆ ಬಗ್ಗೆ ಮಾತಾಡಿದ್ರು, ಮೊನ್ನೆ ಇನ್ಯಾವುದೋ ಒಂದು ಸಬ್ಜೆಕ್ಟ್ ಮಾಡಿದ್ರು. ತುಂಬ ಖುಷಿ ಆಯ್ತು నాకు. ಯಾಕಂದರೆ ನಮ್ಮ ತಾಲೂಕಿನ ವಿಚಾರಗಳ ಬಗ್ಗೆ, ಇದರಲ್ಲಿ ಹೆಚ್ಚಾಗಿ ಎಜುಕೇಷನ್ ಬಗ್ಗೆ, ಡೆವಲಪ್ಮೆಂಟ್ ಬಗ್ಗೆ ಮಾತಾಡುವಾಗ ನಮ್ಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಎಲ್ಲೋ ಒಂದು ಕಡೆ ನಮ್ಮ ಶಾಸಕರು ಪ್ರಶ್ನೆ ಮಾಡಿಲ್ವ ಅನ್ನೋ ನೋವು ನಮಗಿರತ್ತೆ. ಪ್ರಶ್ನೆ ಮಾಡ್ತಾ ಇದ್ದಾಗ ನಮ್ಗೆ ಅರ್ಥ ಆಗತ್ತೆ, ನೀವು ಒಳ್ಳೆಯವರು ಮಾಡ್ತೀರಾ ಅಂತ. ಮಾಡಬೇಕು, ನಿಮ್ಮನ್ನು ಆಯ್ಕೆ ಮಾಡಿ ಕಳಿಸಿರೋದು ನಾವು ವಿಧಾನಸಭೆಯಲ್ಲಿ ಹೋಗ್ಬಿಟ್ಟು ಕೂತ್ಕೊಂಡು ಬನ್ನಿ ಅಂತಲ್ಲ. ನಮ್ಮ ನೋವು ನಲುವುಗಳನ್ನು ಪ್ರಶ್ನೆ ಮಾಡಿ ನಮಗೆ ಇಲ್ಲಿ ಈ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಪ್ರಶ್ನೆ ಮಾಡಬೇಕು, ಅನುಕೂಲ ಮಾಡಬೇಕಂತ ಕಳಿಸಿರೋದು. ಹಾಗಾಗಿ ಮಾಡಬೇಕಂತ ಆಸೆ ಇದೆ, ಮಾಡ್ತಾ ಅನ್ನೋ ನಂಬಿಕೆನೂ ಇದೆ. ಎಲ್ಲೋ ಒಂದು 2-3 ವಿಚಾರದಲ್ಲಿ ನಾನು ಹೋಗಿ ಅವ್ರನ್ನ ಭೇಟಿ ಮಾಡಿದೆ ಯಾವುದೋ ಕೆಲವು ವಿಚಾರಗಳಲ್ಲಿ. ಇಲ್ಲ ಮಾಡ್ತೀನಿ ಅಂತ ಹೇಳಿದ್ರು, ಮಾಡ್ತಾರೋ ಇಲ್ಲೋ ಕೆಲವು ಇನ್ನೂ ಅವರಾಗಿ 1.5 ವರ್ಷ ಆಗಿಲ್ಲ. ಯಾಕಂದರೆ ಸುಮಾರು ನಾವು ಹೋರಾಟಗಳಲ್ಲಿ ನೋಡ್ಕೊಂಡು ಬಂದಿದ್ದೀವಿ. ಶಾಸಕರು ಕೆಲಸ ಮಾಡಿಲ್ಲ ಅಂದರೆ ನಾವು ಹೋರಾಟ ಮಾಡಿ ಕೆಲಸ ಮಾಡ್ಕೊಂಡ ನಿದರ್ಶನಗಳು ಸುಮಾರಿದೆ. ಅದರಲ್ಲಿ ತಾವು ಪ್ರತ್ಯಕ್ಷ ಸಾಕ್ಷಿಯಾಗಿದ್ದೀರ. ಸುಮಾರು ಹೋರಾಟಗಳಲ್ಲಿ ತಾವು ಪ್ರತ್ಯಕ್ಷ ಸಾಕ್ಷಿಯಾಗಿದ್ದೀರ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಶಾಸಕರು ಏನು ಅಧಿಕಾರಿಗಳು ಮಾಡಿಲ್ಲ, ರಾಜಕಾರಣಿಗಳು ಮಾಡಿಲ್ಲ ಅಂದರೆ ಹೋರಾಟಗಾರ ಸುಮ್ಮನೆ ಇರಲ್ಲ. ನಿಮಗೊಂದು ದಿನ ನಾವೇನಂತ ರುಚಿ ತೋರಿಸ್ಬೇಕಾಗತ್ತೆ. ನೀವು ತಪ್ಪು ಮಾಡ್ದಿರ ಕೆಲಸ ಮಾಡ್ತೀವಿ ಅಂದರೆ ನಿಮಗೆ ಏನು ಬೇಕಾಗಿರೋ ಸಹಕಾರ ಕೊಡೋಕ್ಕೆ ನಾವು ರೆಡಿಯಾಗಿದ್ದೀವಿ. ಅದನ್ನು ಬಿಟ್ಬಿಟ್ಟು ನಿಮ್ಮ ದುರುಪಯೋಗಕ್ಕೆ ನಮ್ಮನ್ನು ಏನೋ ಒಂದು ಸಾಕ್ಷಿಯಾಗಿ ಏನೋ ಒಂದು ಟಿಶ್ಯೂ ಪೇಪರ್ ಥರ ಯೂಸ್ ಮಾಡ್ಕೊಳ್ತೀವಿ ಅಂದರೆ ನಾವು ವಿದ್ಯಾವಂತರೇ, ಬುದ್ಧಿವಂತರೇ, ಸಮಾಜ ಪ್ರಜ್ಞೆ ಇರೋರೇ, ನಾವು ಪ್ರಶ್ನೆ ಮಾಡ್ತೀವಿ. ನೀವು ಮಾಡಿಲ್ಲ ಅಂದರೆ ನಾಳೆ ನಿಮ್ಮ ಕೈಯಲ್ಲಿ ಮಾಡಿಸ್ಕೊತೀವಿ, ನೀವು ಮಾಡಿಲ್ಲ ಅಂದರೆ ನಾವು ಬೇರೆಯವ್ರ ಕಡೆಯೂ ಮಾಡ್ಕೊಳ್ಳೋ ಇದು ನಮ್ಗೆ ಗೊತ್ತು.
ನಿಮ್ಮದೇ ಪಕ್ಷದ congress ಪಕ್ಷದ ಬ್ಲಾಕ್ congress ಅಧ್ಯಕ್ಷರು ಶಾಸಕರನ್ನು ಶಬಾಷ್ಗಿರಿ ಕೊಟ್ಟಿದ್ದಾರೆ ಒಂದು ವಿಚಾರದಲ್ಲಿ, ಶಾಸಕರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ಶಬಾಷ್ಗಿರಿನೂ ಕೊಟ್ಟಿದ್ದಾರೆ.
ಅದು ಅದು ಏಕೆಂದರೆ ಒಂದು ವಿಚಾರ ಹೇಳ್ತೀನಿ, ರಾಜಕೀಯ ಅಂತ ಬಂದಾಗ ಕೆಲವರು ಕೆಲವು ಟೈಮಲ್ಲಿ ಬೈತಾರೆ, ಕೆಲವು ಟೈಮಲ್ಲಿ ಹೊಗಳ್ತಾರೆ. ಹೊಗಳೋರ್ನ ಬೈಯೋರ್ನ ನಾನು ಪರಿಗಣನೆಗೆ ತಗೊಳಕ್ಕಾಗಲ್ಲ.
ಕೊನೆಯದಾಗಿ ನಿಮ್ಮ ಕನಸು, ಈ ಒಂದು ಹೋರಾಟ ಅಂದರೆ ಏನು ಹಣದ ದುರ್ಬಳಕೆ ಬಗ್ಗೆ ನಿಮ್ಮ ಹೋರಾಟ ಹೇಗಿರ್ಬೋದು, ಯಾವ ರೀತಿ ಇರ್ಬೋದು?
ತೀವ್ರ ಉಗ್ರ ಹೋರಾಟಕ್ಕೆ ಹೋಗುವ ಮುಂಚೂಣಿಗಳು ಕಾಣಿಸ್ತಾ ಇದೆ ನನಗೆ. ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ರಾಜ್ಯದ ಜನತೆ ಹಾಗೂ ನಮ್ಮ ಸಮಾಜ ಕಲ್ಯಾಣ ಸಚಿವರಾಗಿರ್ಬೋದು, ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಾಗಿರ್ಬೋದು, ನೀವು ಓಟ್ ಹಾಕ್ಕೊಂಡು ಗೆದ್ದಿದ್ದು ಮೊದಲು ದಯವಿಟ್ಟು ತಾವು ಅರ್ಥ ಮಾಡಬೇಕು. ನಾನು ಹಿಂದುಳಿದ ವರ್ಗದವನು, ನಾನು ಒಬ್ಬ ದಲಿತನಂತ ಬಂದಿದ್ದೀರಾ, ದಲಿತರ ಹಣವನ್ನು ದುರ್ಬಳಕೆ ಮಾಡೋದನ್ನು ಈಗಕ್ಕೆ ಏನು ನೀವು ಮಾಡಿದರೆ ಅದನ್ನು ಬಿಟ್ಟು ಅದನ್ನು ಏನು ನೀನು 25,000 ಕೋಟಿ ಹಣವನ್ನು ಇವಾಗ ನೀವು ಹಣವನ್ನು ಪಡೆದು ಗ್ಯಾರಂಟಿಗಳಿಗೆ ಯೂಸ್ ಮಾಡಿದ್ರ, ಅದನ್ನು ರಿಟರ್ನ್ 22.2472 ಅನುದಾನದಲ್ಲಿ ಇಟ್ಟು ನಮ್ಮ ಜನಾಂಗ ಇವತ್ತು ನಮಗೆ ನೋವಾಗುತ್ತೆ. ಸುಮಾರು 15 ವರ್ಷಗಳಿಂದ ಮಕ್ಕಳಿಗೆ ಸ್ಕಾಲರ್ಶಿಪ್ ಇಲ್ಲ, ಮೆರಿಟ್ ಶೀಟ್ ದುಡ್ಡಿಲ್ಲ, ಏರಿಯಾಗಳಲ್ಲಿ ಅಭಿವೃದ್ಧಿ ಇಲ್ಲ. ಈ ಅನುದಾನವನ್ನು ಎತ್ಕೊಂಡು ಹೋಗ್ಬಿಟ್ಟು ನೀವು ಯಾರಪ್ಪ ನೀವು ಪಕ್ಕದಲ್ಲಿ ಕೊಡೋದಕ್ಕೆ ಗ್ಯಾರಂಟಿ ಕೊಟ್ಟು ನೀವ್ಯಾರು? ಇದನ್ನು ನಾವು ಖಂಡಿಸ್ತಾ ಇದೀವಿ. ದಯವಿಟ್ಟು ಸಿದ್ದರಾಮಯ್ಯನವರು, ಇನ್ನೊಂದು ಇಲ್ಲಿನ ಶಾಸಕರಾಗಿರ್ಬೋದು, ಇಲ್ಲಿ ಈ ಜಿಲ್ಲೆಯ ಶಾಸಕರುಗಳಾಗಿರ್ಬೋದು, ಸಚಿವರುಗಳಾಗಿರ್ಬೋದು, ಇದನ್ನು ಪ್ರಶ್ನೆ ಮಾಡಬೇಕು. ನಿಮಗೂ ಕನಿಷ್ಠ ಜವಾಬ್ದಾರಿ ಇದೆ ಅನ್ನೋದು ತಾವು ಮರೆತಿದ್ದೀರಾ. ಪ್ರಶ್ನೆ ಮಾಡಬೇಕು. KH ಮುನಿಯಪ್ಪನವ್ರು ಹೇಳ್ತಾರೆ ಸಿದ್ದರಾಮಯ್ಯನವರು ಏನೂ ತಪ್ಪು ಮಾಡಿಲ್ಲ ಅಂತ. ಇಂಥವ್ರನ್ನ ಮೂರ್ಖ ಬೇಕಾ, ಇನ್ನೇನು ಅನ್ಬೇಕು? ನಮಗೆ ನೋವಾಗುತ್ತೆ. ನಮ್ಮ ದುಡ್ಡನ್ನು ದುರ್ಬಳಕೆ ಮಾಡಿದ್ದೀವಿ ಅಂತ ಏನು ಅಂಕೆ ಸಮೇತ ಪ್ರಶ್ನೆ ಕೇಳ್ತಾ ಇದ್ದೀವಿ, ಅಂಕೆ ಸಮೇತ ಪ್ರಶ್ನೆ ಕೇಳ್ತಾ ಇದ್ದೀವಿ. ಕೊಡ್ಬೇಕಲ್ಲ ಉತ್ತರ ನೀವು ಎಲ್ಲಿ ಕೊಟ್ಟಿದ್ದೀರಾ? ಇದನ್ನು ನೀವೇನಾದರೂ ಶಾಸಕರುಗಳಾಗಿರ್ಬೋದು, ಈ ಜಿಲ್ಲೆಯ ಶಾಸಕರುಗಳಾಗಿರ್ಬೋದು, ಸಚಿವರುಗಳಾಗಿರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಸಮಾಜ ಕಲ್ಯಾಣ ಸಚಿವರಾಗಿರ್ಬೋದು, ತಾವೆಲ್ಲರೂ ಒಗ್ಗಟ್ಟಿನಿಂದ ನಿರ್ಧಾರ ತಗೊಂಡು SC ST ಅನುದಾನ ದುರ್ಬಳಕೆಯನ್ನು ಏನು ಮಾಡಿದ ಅದನ್ನು ರಿಟರ್ನ್ ಅದು ಏನು 22 ಪಾಯಿಂಟ್ ಅನುದಾನದಲ್ಲಿ ನಮ್ಗೆ ಇಟ್ಟೇ ಇದ್ದರೆ ಮುಂದಿನ ದಿನಗಳಲ್ಲಿ ನಿಮಗೆ ನಿಮ್ಮ ಮೇಲಿನ ಉಗ್ರ ಹೋರಾಟ ಯಾವ ಥರ BJP RSS ವಿರುದ್ಧ ನಾವು ಹೋರಾಟ ಮಾಡಿದ್ವೋ ಆ ಥರ congress ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ. ಈ ಮೂಲಕ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.